ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ಒಂದು ಸೌತೆಕಾಯಿನ ಕೋಸಂಬರಿ ಮಾಡಿ ತೋರಿಸ್ತಾ ಇದ್ದೀನಿ. ಸೌತೆಕಾಯಿ ಚೆನ್ನಾಗಿ ತೊಳ್ಕೊಂಡು ಸಣ್ಣಗೆ ಹೆಚ್ಕೊಳ್ಬೇಕು. ಶೇಂಗಾ ಪುಡಿ, ಉಪ್ಪು, ನಿಂಬೆಹಣ್ಣಿನ ರಸನ ಹಾಕಿ, ಮೇಲ್ಗಡೆ ಇಂಗು, ಹಸಿಮೆಣಸಿನ್ಕಾಯಿ, ಕರಿಬೇವನ್ನ ಹಾಕಿ ಒಗ್ಗರಣೆ ಕೊಡಿ. ಕೊತ್ತಂಬರಿ ಮೇಲ್ಗಡೆ ಹಾಕಿ ಸಣ್ಣಗೆ ಕಟ್ ಮಾಡಿ ಚೆನ್ನಾಗಿ ಕಲಸಿದ್ರೆ ಸೌತೆಕಾಯಿ ಕೋಸಂಬರಿ ರೆಡಿಯಾಗುತ್ತೆ. ಮತ್ತು ಇಡ್ಲಿಗಳನ್ನು ಚಿಕ್ಕದಾಗಿ ಮಾಡಿಕೊಂಡು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಬೇಕಾದರೆ ಹಾಕ್ಕೊಳ್ಳಿ, ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣಸಿನಕಾಯಿ ಮತ್ತು ಕೊಬ್ಬರಿ ತುರಿ ಒಣಗಿದ್ದು ಕರಿಬೇವನ್ನ ಹಾಕಿ ಎಲ್ಲ ಸ್ವಲ್ಪ ಬಿಸಿ ಮಾಡಿ ನಂತರ ಮಿಕ್ಸಿ ಜಾರಿಗೆ ಹಾಕಿ ಉಪ್ಪು ಮತ್ತು ಆಮ್ಚೂರ್ ಪೌಡರ್ ಹಾಕಬೇಕು ಹುಳಿ ಬರೋಕ್ಕೆ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಪೌಡ್ರನ್ನ ಮಾಡಿಟ್ಕೊಂಡು ಈ ಚಿಕ್ಕ ಚಿಕ್ಕ ಇಡ್ಲಿಗಳು ಅಥವಾ ದೊಡ್ಡ ಸೈಜ್ ಇಡ್ಲಿಗಳಿದ್ದರೆ ಅದರಲ್ಲಿ ಉದುರಿಸ್ಕೊಳ್ಳಿ ಪುಡಿ ಹಾಗೆ ಕೂಡ ತಿನ್ಬೋದು. ಕೊಬ್ಬರಿ ಚಟ್ನಿ ಒಳಗಡೆ ಹಾಕಿ ಡಿಪ್ ಮಾಡಿ ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ಮಕ್ಕಳಿಗೆ ತುಂಬ ಕೆಮ್ಮಾಗ್ತದೆ, ದೊಡ್ಡವರಿಗಾದರೂ ಸರಿ ಮಕ್ಕಳಿಗಾದರೂ ಸರಿ. ಕೆಮ್ಮತ್ತಿದರೆ ಒಂದು ಅಲ್ಲವನ್ನು ಸುಡಬೇಕು. ಚೆನ್ನಾಗಿ ಸುಟ್ಟು ಮೇಲಿನ ಸಿಪ್ಪೆ ತೆಗೆದು ಪುಡಿಯನ್ನು ಮಾಡಿಕೊಳ್ಬೇಕು ಮತ್ತು ಅರಿಶಿಣ ಪುಡಿ ಕಲಸಬೇಕು. ಒಂದು ಪುಡಿ ಶುಂಠಿ ಪುಡಿಗೆ ಒಂದು ಅರಿಶಿಣ ಪುಡಿಯನ್ನು ಕಲಸಿ ಚೆನ್ನಾಗಿ ಕಲಸ್ಕೊಂಡು ಕೆಮ್ಮು ಹತ್ತಿದಾಗ ಮಧ್ಯಾಹ್ನ, ಸಾಯಂಕಾಲ ಅಥವಾ ರಾತ್ರಿ ಮೂರು ಸಮಯ ತೊಗೊಂಡ್ರೆ ಕೆಮ್ಮು ಬೇಗನೆ ಕಡಿಮೆ ಆಗುತ್ತೆ. ಎಂಥದ್ದೇ ಕೆಮ್ಮಿದ್ದರೂ ಕಡಿಮೆ ಆಗುತ್ತದೆ.